So guys, ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ AK Studio Kannada ಅಂತ ಟೈಮ್ಸ್ ಮತ್ತು ವಾಟ್ಸಪ್ ಚಾನಲ್ ಕಮೆಂಟ್ ಸೆಕ್ಷನ್ ಪಿನ್ ಮಾಡ್ತೀನಿ, ಜಾಯ್ನ್ ಆಗಿ. ನಿಮಗೆ ಪ್ರೋಮೋ ಅಪ್ಡೇಟ್ಗಳೆಲ್ಲ ಸಿಗ್ತಿರ್ತಾರೆ ನೋಡಿ, ಎಂಜಾಯ್ ಮಾಡಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಎಲ್ಲರೂ ಕೂಡ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ದೇವರು ಒಳ್ಳೇದು ಮಾಡಲಿ, ಖುಷಿಯಾಗಿರಿ, ಒಳ್ಳೇದು ಮಾತಾಡ್ತಾ ದಿನಗಳನ್ನ ಶುರು ಮಾಡಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರೋಣ. ನಿಮಗೆಲ್ಲ ಗೊತ್ತಿರ್ಬೋದು, ಬಿಗ್ ಬಾಸ್ ಮನೇಲಿ ಇವಾಗ ಕಾಂಪಿಟೇಷನ್ ಜಾಸ್ತಿ ಆಗ್ತದೆ. ಎಲ್ಲರೂ ಕೂಡ ಗೆಲ್ಲೇಬೇಕು ಅಂತ ಆಟ ಹಿಡಿದು ಗೇಮ್ ಆಡೋ ರೀತಿ ಕಾಣಿಸ್ತಿರುವಂಥದ್ದು. ಇಂಟ್ರೆಸ್ಟಿಂಗ್ ಆಗಂತೂ ಗೇಮ್ ಇದ್ದೇ ಇರುತ್ತೆ ಇನ್ನು ಮುಂದೆ. ಕಾರಣ ಇಷ್ಟೇ, ಎಲ್ಲರೂ ಕೂಡ ಕಪ್ಪು ಮುಖ್ಯ. ಸೊ ಹಾಗಾಗಿ ಕಪ್ ಜೊತೆ ದುಡ್ಡು ಬರುತ್ತೆ, ಹೆಸರು ಬರುತ್ತೆ. ಸೊ ಅದ್ರ ಬಗ್ಗೆ ಎಲ್ಲರೂ ಕೂಡ, ಅದ್ರ ಮೇಲೆ ಎಲ್ಲರೂ ಕೂಡ ಟಾರ್ಗೆಟ್ ಇಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಜೊತೆಗೆ ನೀವು ಕ್ಲಿಯರಾಗಿ ಅಬ್ಸರ್ವ್ ಮಾಡಿದ್ರೆ ಮೊದಲಿದ್ದಂಥ ಒಂದು ರಿಲೇಷನ್ಶಿಪ್ಗಳೇನಿತ್ತು, ಫ್ರೆಂಡು, ಲವ್, ಅದು ಆಳು ಮೂಳು ಇದೆಲ್ಲ ಏನಿತ್ತು ಅದೆಲ್ಲ ಬದಲಾಗ್ತಿರೋದು ನೋಡೋರು ನಗು ಬರುತ್ತೆ. ಅಲ್ಲ ಗುರು, ಇವರೆಲ್ಲ ಏನಕ್ಕೆ ಇಷ್ಟೆಲ್ಲ ಕ್ರಿಯೇಟ್ ಮಾಡ್ರು, ಸುಮ್ಮನೆ ಹಿಂಗಿರೋದಾಗಿರಂತ ಅನಿಸುತ್ತೆ. ಏನೋ ಮಾಡೋಕ್ಕಾಗಲ್ಲ, ಟೈಮ್ ಬರ್ತಾ ಬರ್ತಾ ಎಲ್ಲರೂ ಕೂಡ ಕಾಂಪಿಟೇಷನ್ ಕಡೆ ಯೋಚನೆ ಮಾಡ್ತಿದ್ದಾರೆ. ಸೊ ಒಂದು ರೀತಿ ಒಳ್ಳೆಯದೇ. ಬಟ್ ಏನಪ್ಪ ಅಂದರೆ, ಇನ್ನು ಮುಂದೆ ನಾವು ಒಂದು ಅಂದರೆ ಇಂಡಿವಿಜುವಲ್ ಆಗಿ ಗೇಮ್ನ ನೋಡ್ಬೋದು ಅಂತ ಅನ್ಕೋತೀನಿ. ಎಲ್ಲರೂ ಕೂಡ ಗೆಲ್ಲಬೇಕು ಅನ್ನೋ ಒಂದು ಆಟಕ್ಕೆ ಬಿದ್ದಿದ್ದಾರೆ. ನೋಡೋಣ ಯಾರು ಗೆಲ್ತಾರೆ, ಏನು ಕತೆ ಅಂತ. ಆದರೆ ಇಲ್ಲಿ ಕ್ಯಾರೆಕ್ಟರ್ನ ಕಳ್ಕೊಬಿಡ್ತಾರೆ ಅನ್ನೋದು ನೋಡಬೇಕು, ನೋಡೋಣ. ಆ್ಯಂಡ್ ಇವಾಗ ಒಂದು ಪ್ರೋಮೋ ಬಿಟ್ಟಿದ್ದಾರೆ ಕಲರ್ಸ್ ಕನ್ನಡದವರು, ಹೊಸ ವರ್ಷಕ್ಕೆ ಹೊಸ ಲೆಕ್ಕಾಚಾರ ಅಂದ್ಬಿಟ್ಟು. ಸೊ ಇಲ್ಲಿ ಏನೇ ಚೇಂಜ್ ಆಗ್ಬೋದು ಗುರು, ಯಾವುದೇ ಲೆಕ್ಕಾಚಾರ ಹಾಕೋಬೋದು, ಏನೇ ಮಾಡ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಇಲ್ಲಿ ಗಲಾಟೆ, ಕೋಪ ಮಾಡ್ಕೊಳ್ಳೋದು, ಅಗ್ರೆಸಿವ್ ಆಗುವಂಥದ್ದು, ರಿಯಾಕ್ಟ್ ಮಾಡುವಂಥದ್ದು, ಸೊ ಇದಂತೂ ಚೇಂಜ್ ಆಗಲ್ಲ ಅನ್ಕೋತೀನಿ ಎಷ್ಟೇ ವರ್ಷಗಳು ಬಂದರು. ಸೊ ಇವಾಗ ಒಂದು ಪ್ರೋಮೋ ಬಂದಿದೆ, ಈ ಪ್ರೋಮೋ ನೋಡ್ಕೊ ಬನ್ನಿ, ಕೆಲವು ವಿಷಯಗಳಿದೆ, ಅದು ಮಾತಾಡೋಣ, ಓಕೆನಾ?
ಈ ಫಲಕಗಳಲ್ಲಿರುವ ಮೌಲ್ಯಗಳ ಪೈಕಿ ತಮ್ಮ ಮೌಲ್ಯ ಏನು ಎಂದು ವ್ಯಕ್ತಪಡಿಸಿ
20 lakhs.
20 lakhs.
20 ಲ್ಯಾಕ್ಸ್ಗೆ ಡಿಮ್ಯಾಂಡ್ ಮಾಡ್ತೀನಿ.
ತಮ್ಮದಾಗಿಸಿಕೊಳ್ಳಬೇಕು.
ನಂದು ಈ ಜರ್ನಿ ಕಾಂಪ್ಲಿಕೇಟೆಡ್ ಆಗಿ ಶುರು ಆಗಿತ್ತು, ಅಸಮರ್ಥರಾಗ್ಬಿಟ್ಟು ಶುರು ಆಗಿತ್ತು.
ಅಸಮರ್ಥರು ಅಂತ ಶುರು ಮಾಡೋದು ನನಗೆ ಕಾರ್ಡ್ ಪ್ಲೇ ಮಾಡ್ದಂಗೆ ಅನ್ಸುತ್ತೆ.
ಸತ್ಯ ಹೇಳಿದ್ರೆ ಎದ್ ಬಂದ್ ಎದೆಗ್ ಹೋದ್ರು ಅಂತ ಹಂಗ ಆಡೋರು ತುಂಬಾ ಜನ ಇದೀರಾ ಇಲ್ಲಿ.
ನಿನಗೆ ಯೋಗ್ಯತೆ ಇದ್ರೆ ನನ್ನ ಎದೆಗೆ ಒದ್ ನೋಡು ನೀನು.
ಸತ್ಯ ಹೇಳಿದ್ರೆ ಉರ್ಕೊಳ್ಳೋರ್ಗೆ ಹೇಳಿದೀನಿ, ನೀನ್ ಯಾಕ್ ಚುಚ್ಕೋತಾ ಇದ್ಯಾ?
ಎದ್ ಬಂದ್ ಎದೆಗೆ ಒದ್ಯೋ ತಾಕತ್ತು ಯಾರಿಗೂ ಇಲ್ಲ ಈ ಮನೆಯಲ್ಲಿ.
ನಿಂತ್ರೆ ಬುಡನೇ ಅಲ್ಲಾಡಿಸ್ತೀನಿ.
ಆಡ್ಸು ರಾಜಾ.
ಇಂದು ರಾತ್ರಿ 9:30ಕ್ಕೆ.
ಪ್ರೋಮೋ ನೋಡೋದಲ್ಲ, ಏನನ್ಸ್ ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ.
ಈ ಫಲಕಗಳಲ್ಲಿರುವ ಮೌಲ್ಯಗಳ ಪೈಕಿ ತಮ್ಮ ಮೌಲ್ಯ ಏನು ಎಂದು ವ್ಯಕ್ತಪಡಿಸಿ.
ಸೊ ಇಲ್ಲಿ ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದಿಷ್ಟು ನಂಬರ್ಸ್ಗಳನ್ನ ಕೊಟ್ಟಿದ್ದಾರೆ. ಅಂದರೆ 25,000, 50,000, 75,000, 1 ಲಕ್ಷ, 1.5 ಲಕ್ಷ ಈ ಥರ ಇರ್ಬೋದು ಅಂತ ಅನ್ಕೋತೀನಿ. ಸೊ ಅದರಲ್ಲಿ ಅವ್ರು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಇವಾಗ ಒಬ್ಬೊಬ್ಬರು ಬಂದು ತಗೋತಿರುವಂಥದ್ದು. ಆ್ಯಂಡ್ ಇದರಲ್ಲಿ ಮೇಯ್ನಾಗಿ ನಮ್ಮ ಡ್ರೋನ್ ಪ್ರತಾಪ್ ಅವರು ಮತ್ತು ವರ್ತೂರ್ ಸಂತೋಷ್ ಅವರು. ಡ್ರೋನ್ ಪ್ರತಾಪ್ 50,000 ತಗೊಂಡಿರುವಂಥದ್ದು ಆ್ಯಂಡ್ ವರ್ತೂರ್ ಸಂತೋಷ್ ಅವರು 25,000 ತಗೊಂಡಿರುವಂಥದ್ದು.
20 lakhs.
20 ಲ್ಯಾಕ್ಸ್ಗೆ ಡಿಮ್ಯಾಂಡ್.
ಸೊ ಇಲ್ಲಿ ಮೂರು ಜನ ಮೇಯ್ನಾಗಿ ಹೆಸರು ಅಂದರೆ ಬಾಯ್ಬಿಟ್ಟು ಹೇಳ್ತಿರುವಂಥದ್ದು, ಒಂದು ತನಿಷಾ, ಕಾರ್ತಿಕ್ ಆ್ಯಂಡ್ ವಿನಯ್. ಮೂರು ಜನ ಕೂಡ 20 ಲಕ್ಷಕ್ಕೆ ಡಿಮ್ಯಾಂಡ್ ಮಾಡ್ತಾರೆ. I think ಅದು ಹೈಯೆಸ್ಟ್ ಅಂತ ಅನ್ಕೋತೀನಿ. ಸೊ ಫೈನಲ್ಲು
ಮಾಡ್ತೀನಿ.
ಕೊಳ್ಳಬೇಕು.
ನನ್ನ
ಸೊ ಇದರಲ್ಲಿ ಬಂದೇ ಬರುತ್ತೆ ಮಾತಿಗೆ ಮಾತು.
ಜರ್ನಿ ಕಾಂಪ್ಲಿಕೇಟೆಡ್ ಆಗಿ ಶುರು ಆಗಿತ್ತು, ಅಸಮರ್ಥರಾಗ್ಬಿಟ್ಟು ಶುರು ಆಗಿತ್ತು.
ಸೊ ಇವಾಗ ನಮ್ಮ ಸಂಗೀತ ಅವ್ರು ಕೂಡ ಹೇಳ್ತಿರುವಂಥದ್ದು ನಮ್ಮ ಜರ್ನಿ ಅಸಮರ್ಥರಾಗಿ ಶುರುವಾಯಿತು ಅಂದ್ಕೊಂಡು ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ. ಸೊ ಏನಕ್ಕೆ ಅವ್ರಿಗೆ ಇಷ್ಟು ಡಿಮ್ಯಾಂಡ್ ಮಾಡ್ತಾರೆ ಅಂತ, ಎಷ್ಟು ಡಿಮ್ಯಾಂಡ್ ಮಾಡಿದ್ರೆ ಅಂತ ಕ್ಲಾರಿಟಿ ಇಲ್ಲ ಅಲ್ಲ.
ಅಂತ ಶುರು ಮಾಡೋದು ನನಗೆ ಕಾರ್ಡ್ ಪ್ಲೇ ಮಾಡ್ದಂಗೆ ಅನ್ಸುತ್ತೆ.
ಗೈಸ್, ಏನನ್ಸುತ್ತೆ ಈ ಸ್ಟೇಟ್ಮೆಂಟ್ ಬಗ್ಗೆ? ನನ್ನ ಪ್ರಕಾರ ಅವ್ರು ಅಸಮರ್ಥರಾಗಿ ಎಂಟ್ರಿ ಕೊಟ್ಟರು, ಅಲ್ಲಿ ಕಷ್ಟಪಟ್ಟರು, ಒಂದು ವಾರ ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿದ್ದಾರೆ. ಸೊ ಹಾಗೆ ಅದನ್ನು ಹೇಳುವಂಥದ್ರಲ್ಲಿ ಕಾರ್ಡ್ನ ಪ್ಲೇ ಮಾಡಿದಂಗೆ ಕಾಣಿಸಲ್ಲ ಅಂತ ಅನ್ಕೋತೀನಿ. ನಿಮ್ಗೆ ಅನಿಸುತ್ತೆ ಗೈಸ್ ಅದ್ರ ಬಗ್ಗೆ?
ಸತ್ಯ ಹೇಳಿದ್ರೆ ಎದ್ ಬಂದ್ ಎದೆಗ್ ಒದ್ರು ಅಂತ.
ತನಿಷ್ ಅವರು ಯಾಕೆ ರಿಯಾಕ್ಟ್ ಮಾಡ್ತಾರೆ ಗೊತ್ತಿಲ್ಲ, ಇಲ್ಲಿ ಸ್ವಲ್ಪ ಎಡಿಟ್ ಆಗಿದೆ. ಸೊ ಇಲ್ಲಿ ವಿನಯ್ ವರ್ಸಸ್ ಸಂಗೀತ ನಡಿಬೇಕಾಗಿತ್ತು, ಬಟ್ ಇಲ್ಲಿ ತುಂಬ ಮೇನಾಗಿ ಆಗ್ತಿರುವಂಥದ್ದು ತನಿಷಾ ವರ್ಸಸ್ ವಿನಯ್ ಆಗಿರುವಂಥದ್ದು. ಮೇ ಬಿ ಅವರು ಕೂಡ ಅಸಮರ್ಥರಾಗಿದ್ದಾಗ ಈ ಪಾಯಿಂಟ್ ಕೂಡ ಬಂದಿರ್ಬೋದು ಅಂತ ಅನ್ಕೋತೀನಿ.
ಹಂಗ ಆಡೋರು ತುಂಬಾ ಜನ ಇದ್ದೀರಾ ಇಲ್ಲಿ.
ಯೋಗ್ಯತೆ ಇದ್ರೆ ನನ್ನ ಎದೆಗೆ ಒದ್ ನೋಡು ನೀನು.
ಅಲ್ಲ, ನನಗೆ ಒಂದು ವಿಷಯ ಅರ್ಥ ಆಗ್ತಿಲ್ಲ. ಅಲ್ಲಿರೋದೇನು, ಸತ್ಯ ಹೇಳಿದ್ರೆ ಎದೆಗೆ ಬಂದು ಒದ್ರು ಅಂತ. ವಿನಯ್ ಹೇಳ್ತಿರೋದು ನನ್ನ ಎದೆಗೆ ಬಂದು ಒದಿ ಆಗಿದ್ರೆ ಹೀಗೆ ಅಂತ.
ಸತ್ಯ ಹೇಳಿದ್ರೆ ಉರ್ಕೊಳ್ಳೋರ್ಗೆ ಹೇಳಿದೀನಿ, ನೀನ್ ಯಾಕೆ ಚುಚ್ಕೋತಾ ಇದ್ಯಾ?
ತನಿಷಾ ಬೆಂಕಿ ಗುರು. ಆ್ಯಕ್ಚುಲಿ ಅವರು ಯಾಕೋ ಸ್ವಲ್ಪ ಗೆಲ್ಲೋ ಕಡೆ ಜಾಸ್ತಿ ಹೋಗ್ತಾರೆ ಅಂತ ಅನ್ಕೋತೀನಿ. 28 ದಿನ ಇದೆ, ಅವರ ನಿಜವಾದ ಆಟನ ಶುರು ಮಾಡ್ತಾರೆ ಅಂತ ಅನ್ಸಿದೆ ಇವಾಗ. ನೋಡೋಣ
ಎದೆಗೆ ಒದ್ಯೋ ತಾಕತ್ತು ಯಾರಿಗೂ ಇಲ್ಲ ಈ ಮನೆಯಲ್ಲಿ.
ಗುರು. ಎದೆ ಏನು ವಿನಯ್ ಮಾತಾಡ್ತಾರೆ ಅಂತ ಅರ್ಥ ಆಗ್ತಿಲ್ಲ ನನಗೆ. ನಿಮ್ಗೆ ಅನ್ಸುತ್ತೆ ಗೈಸ್, ಅದು ಎದೆಗೆ ಒದಿತೀನಿ ಅಂತ ಹೇಳಿದ್ದೆ, ಗಾದೆ ಗುರು ಅದು. ಸತ್ಯ ಹೇಳಿದ್ರೆ ಎದೆಗೆ ಬಂದು ಒದ್ರು ಅಂತ
ನಿಂತ್ರೆ ಬುಡಾನೇ ಅಲ್ಲಾಡಿಸ್ತೀನಿ, ಗೊತ್ತಾಯ್ತಾ?
ಕಾರ್ತಿಕ್ ಅವ್ರು ಹೇಳ್ತಿರೋದು.
ಆಡ್ಸು ರಾಜ.
ಇಂದು ರಾತ್ರಿ 9:30.
ಇದು ಮುಗಿಯಲಾರದ ಕತೆ, ಏನು ಮಾಡೋಕ್ಕಾಗಲ್ಲ. ಈಗ ತಿರ್ಗಾ Vinay versus Karthik, Vinay versus Tanisha, Vinay versus Sangeetha question mark, ಗೊತ್ತಿಲ್ಲ ಅದು. ಸೊ ಇಲ್ಲಿ ಕಾಮನ್ ಪಾಯಿಂಟ್ ಆಗಿ ವಿನಯ್ ಅವ್ರು ಕಾಣಿಸ್ತಾ ಇದ್ದಾರೆ, ಬಟ್ ಅವ್ರ ಗೇಮ್ನವ್ರು ಯಾವತ್ತೂ ಬಿಟ್ಕೊಡಲ್ಲ. ಸೊ ಇಂಡಿವಿಜುವಲ್ ಆಗಿ ಆಟ ಆಡ್ತೀನಿ, ನಾನು ಗೆಲ್ಲಕ್ಕೆ ಬಂದಿನಿ ಅಂತ ಆಡ್ತಿರುವಂಥ ವ್ಯಕ್ತಿ. ಸೊ ಯಾವ್ದಕ್ಕೂ ಕೂಡ ಕೇರು ಮಾಡಲ್ಲ. ಸೊ ನೋಡಬೇಕು ವಿನಯ್ ಅವರ ಮೂವಿ ಹೇಗಿರುತ್ತೆ ಅಂತ. ಬಟ್ ಸ್ವಲ್ಪ ಬೇಜಾರಾಗ್ತಿರೋ ವಿಷಯ ಏನಂದರೆ, ಒಂದು ವಾರ ಇದ್ದಂಥ ವಿನಯ್ ಮತ್ತೆ ಚೇಂಜ್ ಆಗ್ಬಿಟ್ರಲ್ಲ ಗುರು ಅಂತ ಅನಿಸುತ್ತೆ. ಕಾರಣ ಇಷ್ಟೇ, ಆ ವ್ಯಕ್ತಿ ತುಂಬ ಚೆನ್ನಾಗಿತ್ತು ಹಂಗಿದ್ದಾಗ. ಸೊ ಆ ತಮಾಷೆ, ಆ ನಗು, ಸೊ ಎಲ್ಲರ ಜೊತೆ ಇದ್ದಿದ್ದಂಥ ರೀತಿ ಸಕ್ಕತ್ತಾಗಿತ್ತು. ಮತ್ತೆ ಯಾಕೆ ಮಿಸ್ ಮಾಡ್ಕೋತಿದ್ದಾರೆ ಅದನ್ನಂತ ಅರ್ಥ ಆಗ್ತಿಲ್ಲ. ಅಗ್ರೆಸಿವ್ ಇರಲಿ, ಬೇಕು ಅದು ನಿಜವಾಗ್ಲೂ, ಆದರೆ ಈ ಲೆವೆಲ್ಗೆ ಬೇಡ. ಅದೊಂಥರ ನೋಡೋರ್ಗೆ ಸ್ವಲ್ಪ ರೌಡಿ ಥರ ಕಾಣಿಸುತ್ತೆ, ಅದೇ ಅವ್ರಿಗೆ ಎಫೆಕ್ಟ್ ಆಗ್ತಿರುವಂಥದ್ದು. ಸೊ ಅದರಿಂದ ಸ್ವಲ್ಪ ಆಚೆ ಬಂದು ಸ್ವಲ್ಪ ನೀಟಾಗಿ ಮೈಂಡ್ ಗೇಮ್ ಯೂಸ್ ಮಾಡ್ಕೊಂಡು ಆಟ ಆಡೋದಾದರೆ ಇನ್ನೂ ಸಖತ್ತಾಗಿರುತ್ತೆ ಅವ್ರ ಜರ್ನಿಗೆ ಅಂತ ಅನಿಸುತ್ತೆ. ಇರೋದು 28 ದಿನದಲ್ಲಿ. ಸೊ ಸ್ವಲ್ಪ ಫ್ಯಾನ್ಸ್ ಕೂಡ ಜಾಸ್ತಿ ಆಗ್ತಿದ್ರು. ಕೆಲವು ಕಮೆಂಟ್ಗಳು ನೋಡಿ, ಪಾಸಿಟಿವ್ ಕಮೆಂಟ್ ನೋಡಿ ತುಂಬ ಖುಷಿ ಆಗ್ತಿತ್ತು ವಿನಯ್ ಅವ್ರ ವಿಷಯದಲ್ಲಿ. ಅದು ಯಾಕೋ ತಿರ್ಗಾ ಎಡವಟ್ ಆಗೋ ರೀತಿ ಮಾಡ್ಕೋತಿದ್ದಾರೆ. ಆ್ಯಂಡ್ ಇಲ್ಲಿ ಕಂಪ್ಲೀಟ್ ವಿಷಯ ಗೊತ್ತಿಲ್ಲ. ಸೊ ನೋಡೋಣ ಇವತ್ತು ಎಪಿಸೋಡ್ ಏನಾಗುತ್ತೆ, ಏನು ಕತೆ ಅಂತ. ಬಟ್ ಏನಪ್ಪ ಅಂದರೆ ಎಲ್ಲರೂ ವಾದ ಮಾಡೋದ್ರಲ್ಲಿ ಅರ್ಥ ಇದ್ದೇ ಇರುತ್ತೆ. ಕಾರಣ ಇಷ್ಟೇ, ಎಲ್ಲರೂ ಕೂಡ ದುಡ್ಡು ಬೇಕು, ಅಲ್ಲಿ ಪಾಯಿಂಟ್ಸ್ಗಳು ಬೇಕು, ತಮ್ಮ ಸ್ಥಾನ ತಾವು ಭದ್ರ ಮಾಡ್ಕೋಬೇಕು. ಸೊ ಯಾರು 20 ಲಕ್ಷ ತಗೋತಾರೆ ಅಂತ ಅನ್ಸುತ್ತೆ ನಿಮಗೆ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಮತ್ತೆ ಸಿಗೋಣ. Thank you guys, love you guys, bye.